ಹಿಂದೆಲ್ಲ ನಮ್ಮ ಜನಸಾಮಾನ್ಯರು ಮನೆ ಎದುರಿನ ದೊಡ್ಡ ದೊಡ್ಡ ಅಂಗಳದಲ್ಲಿ ದೊಡ್ಡ ದೊಡ್ಡ ರಂಗೋಲಿಯನ್ನ ಬಿಡಿಸ್ತಾ ಇದ್ರು. ಈ ಕಲೆಗೆ ಅಂಗಳವೇ ಪ್ರಮುಖವಾದ ವೇದಿಕೆಯಾಗಿತ್ತು. ಒಂದು ಗಾದೆ ಮಾತಿದೆ, ತಿಲಕ ಇಲ್ಲದ ಹಣೆ ಹಾಳು, ರಂಗೋಲಿ ಇಲ್ಲದ ಮನೆ ಬಾಗಿಲು ಹಾಳು ಎನ್ನುವಂತಹದ್ದು. ತಿಲಕ ಮತ್ತು ರಂಗೋಲಿ ಭಾರತದ ಸಂಸ್ಕೃತಿಯ ಸಂಕೇತವೂ ಹೌದು. ಅಂಗಳದಲ್ಲಿ ಬಿಡಿಸ್ತಾ ಇದ್ದಂತಹ ಈ ರಂಗೋಲಿ ಇವತ್ತು ಇಂತಹ ನೆಲದಲ್ಲಿ ಮನೆ ಒಳಗಡೆಗೆ ಬಿಡಿಸುವುದನ್ನ ನಾವು ಗಮನಿಸ್ತಾ ಇದ್ದೇವೆ. ಇದೀಗ ರಂಗೋಲಿ ಪುಡಿಗಳಿಂದ ಹೊಸದಾದ ಒಂದು ಪ್ರಯೋಗವನ್ನ ಮಾಡ್ತಾ ಇದ್ದೇನೆ. ಆಕಾಶದಲ್ಲಿ ಬಣ್ಣಗಳು, ಅದರ ಮೇಲೆ ಬಣ್ಣ ಬಣ್ಣದ ಹೂಗಳು, ಎಲೆಗಳು, ಚಿತ್ರ ಎದ್ದು ಕಾಣ್ಲಿಕ್ಕೆ ಹಿನ್ನೆಲೆಯಲ್ಲಿ ಬಣ್ಣಗಳನ್ನ ಆಕಾಶ ನೀಲಿ, ಬಿಳಿ ಇದೆಲ್ಲ ಉದುರಿಸ್ಕೊಂಡಿದ್ದೇನೆ. ಈ ಪ್ರಕೃತಿಯಲ್ಲಿ ಬೇರೆ ಬೇರೆ ಬಣ್ಣ ಬಣ್ಣಗಳ ಬಣ್ಣ ಬಣ್ಣದ ಎಲೆಗಳು, ಹೂಗಳನ್ನ ನಾವು ಗಮನಿಸ್ತೇವೆ. ಅದು ಅಂತಹ ಬಣ್ಣಗಳು ನಮಗೆ ಊಹಿಸ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಹಿಂದೆಲ್ಲ ನಿರ್ದಿಷ್ಟ ಚಿತ್ರಗಳನ್ನ ಅರಿಶಿಣ ಮತ್ತು ಕುಂಕುಮ ಬಳಸ್ತಾ ಇದ್ರು. ಇದೀಗ ಬದಲಾದ ಕಾಲಘಟ್ಟದಲ್ಲಿ ವಿನೂತನ ಪ್ರಯೋಗಗಳು ಈ ಕಲೆಯಲ್ಲಿ ಆಗ್ತಾ ಇದೆ.